16ನೇ ಶತಮಾನದ ಪೂಜ್ಯ ಕವಿ ಸಂತ Kanakadasa ರನ್ನು ಸಾಮಾನ್ಯವಾಗಿ ಜಾತಿ ಆಧಾರಿತ ತಾರತಮ್ಯದ ಬಲಿಪಶುವಾಗಿ ಚಿತ್ರಿಸಲಾಗಿದೆ. ವಿಶೇಷವಾಗಿ ಉಡುಪಿ ಶ್ರೀಕೃಷ್ಣ ದೇವಾಲಯಕ್ಕೆ ಅವರಿಗೆ ಪ್ರವೇಶ ನಿರಾಕರಿಸಲಾಯಿತು ಎಂಬ ಕಟ್ಟುಕಥೆಯನ್ನು ಹೆಣೆಯಲಾಗಿದೆ. ಆ ಕಥೆಯ ಪ್ರಕಾರ ಅವರ ಭಕ್ತಿಯೇ ಶ್ರೀಕೃಷ್ಣನನ್ನು ತಿರುಗಿ kanakana kindi ಎಂದು ಕರೆಯಲಾಗುವ ಕಿಂಡಿಯ ಮೂಲಕ ದರ್ಶನ ನೀಡಲು ಕಾರಣವಾಯಿತು ಎಂದು ಹೇಳಲಾಗುತ್ತದೆ. ಆದರೆ ದಾಸರ ಜೀವನ ಚರಿತ್ರೆ, ವಾಸ್ತುಶಿಲ್ಪ ಮತ್ತು ಐತಿಹಾಸಿಕ ಮೂಲಗಳ ವಿವರವಾದ ಅಧ್ಯಯನ ಈ ಕಟ್ಟುಕಥೆಯನ್ನು ಸುಳ್ಳೆಂದು ನಿರೂಪಿಸುತ್ತದೆ. ಹಾಗಾದರೆ ಕನಕನ ಕಿಂಡಿಯ ನೈಜ ಕಥೆ ಏನು ಅಂತ ತಿಳಿಯೋಣ. ಮೊದಲಿಗೆ ತಿಮ್ಮಪ್ಪ ನಾಯಕನೆಂಬ ಹೆಸರಿನವರಾಗಿದ್ದ Kanakadasa ರು ಕಾಗಿನೆಲೆಯ ಕುರುಬ ಮುಖ್ಯಸ್ಥರ ವಂಶಕ್ಕೆ ಸೇರಿದವರು. ಅವರ ತಂದೆ ಬೀರೇಗೌಡ ಒಬ್ಬ ದಂಡನಾಯಕ, ಅಂದರೆ ಸೇನಾ ಮುಖ್ಯಸ್ಥರಾಗಿದ್ದು 78 ಹಳ್ಳಿಗಳನ್ನು ನಿಯಂತ್ರಿಸ್ತಾ ಇದ್ದರು. ಅಂದರೆ ಅವರು ಗಣನೀಯ ಸೇನಾ, ಆರ್ಥಿಕ ಮತ್ತು ಸಾಮಾಜಿಕ ಪ್ರಭಾವವನ್ನು ಹೊಂದಿದ್ದರು ಅಂತಾಯಿತು. ಅವರಿಗೆ Kanakadasa ಅಂದರೆ ಚಿನ್ನದಿಂದ ಆಶೀರ್ವದಿಸಲ್ಪಟ್ಟ ಸೇವಕ ಅನ್ನೋ ಹೆಸರು ಯಾಕೆ ಬಂತು ಅಂದರೆ ಅವರ ವ್ಯಾಪಕ ಧಾರ್ಮಿಕ ಪ್ರೋತ್ಸಾಹಕ್ಕಾಗಿ. ಮುಖ್ಯವಾಗಿ ಕಾಗಿನೆಲೆ ಸೇರಿದಂತೆ ದೇವಾಲಯಗಳಿಗೆ ಅವರು ಹಣಕಾಸು ಒದಗಿಸಲು ತಮ್ಮಲ್ಲಿದ್ದ ಚಿನ್ನವನ್ನು ಬಳಸಿದ್ದಕ್ಕಾಗಿ ಅವರಿಗೆ ಈ ಹೆಸರು ಬಂತು. Kanakadasa ರು ಕವಿ ಮತ್ತು ದಾರ್ಶನಿಕ ಮಾತ್ರವಲ್ಲದೆ ಸಕ್ರಿಯ ಯೋಧ ನಾಯಕರೂ ಕೂಡ ಆಗಿದ್ದರು. ಅಸ್ಪೃಶ್ಯತೆಯ ಕಥೆಗಳಿಗೆ ವಿರುದ್ಧವಾಗಿ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಮತ್ತು ಹಲವಾರು ಪ್ರಾದೇಶಿಕ ರಾಜವಂಶದವರು ಕುರುಬ ಸಮುದಾಯದವರೇ ಆಗಿದ್ದಾರೆ. ಶತಮಾನಗಳ ಕಾಲ ಕುರುಬರು ಕರ್ನಾಟಕದಲ್ಲಿ ಸೇನಾ ಮುಖ್ಯಸ್ಥರು ಮತ್ತು ದೇವಾಲಯದ ಪೋಷಕರು ಸೇರಿದಂತೆ ಪ್ರಮುಖ ಸ್ಥಾನಗಳನ್ನು ಹೊಂದಿದ್ದರು. ಇದಕ್ಕೆ ಶಾಸನ ಮತ್ತು ಜನಾಂಗೀಯ ಪುರಾವೆಗಳೂ ಇವೆ. ಮಧ್ಯಕಾಲೀನ ಭಾರತೀಯ ಸಮಾಜವು ಅಸ್ಪೃಶ್ಯತೆ ಅಥವಾ ಜನನ ಆಧಾರಿತ ಜಾತಿ ತಾರತಮ್ಯ ಹೊಂದಿತ್ತು ಎಂಬ ವಾದವನ್ನು ವಿದ್ವಾಂಸರು ಕಟ್ಟುನಿಟ್ಟಾಗಿ ತಳ್ಳಿಹಾಕಿದ್ದಾರೆ. ಈ ಜಾತಿವಾದವು ವಸಾಹತುಶಾಹಿ ಹಸ್ತಕ್ಷೇಪದಿಂದ ಹುಟ್ಟಿಕೊಂಡಿತು. ಜಾತಿ ಆಧಾರಿತ ಜನಗಣತಿ ಮತ್ತು ಕಾನೂನು ವರ್ಗಗಳನ್ನು ಹೇರುವ ಮೂಲಕ ವಸಾಹತುಶಾಹಿ ಆಡಳಿತವು ಭಾರತೀಯ ಸಮಾಜದಲ್ಲಿ ಬಿರುಕು ಮೂಡಿಸಿತ್ತು. ಈ ಎಲ್ಲ ಅಂಶಗಳನ್ನು ನೋಡಿದಾಗ ಕುರುಬ ಸಮುದಾಯದವರು ಎಂಬ ಕಾರಣಕ್ಕೆ Kanakadasa ರಿಗೆ ದೇವಾಲಯ ಪ್ರವೇಶ ನಿರಾಕರಣೆ ಮಾಡಲಾಯಿತು ಎಂಬ ವಿಚಾರ ಸತ್ಯಕ್ಕೆ ದೂರವಾದ ಮಾತು ಅಂತಾಯಿತು. ಇನ್ನು ಹಿಂದಿನ ವಾಸ್ತುಶಿಲ್ಪ, ಆಚರಣೆ ಮತ್ತು ದೇವಾಲಯ ದಾಖಲೆಗಳು ಏನು ಹೇಳ್ತವೆ ಅಂತ ನೋಡೋಣ. 16ನೇ ಶತಮಾನದಲ್ಲಿ ಶ್ರೀ ವಾದಿರಾಜ ತೀರ್ಥರು ಉಡುಪಿಯಲ್ಲಿ ಮುಖ್ಯ ಪ್ರಾಣ ಅಂದರೆ ಹನುಮಂತ ಮತ್ತು ಗರುಡನ ವಿಗ್ರಹಗಳನ್ನು ಕೃಷ್ಣ ವಿಗ್ರಹದ ಮುಂದೆ ಸಣ್ಣ ಸಣ್ಣ ಗುಡಿಗಳಲ್ಲಿ ಸ್ಥಾಪಿಸಿದರು. ಅವು ಇಂದಿಗೂ ಅಲ್ಲಿಯೇ ಉಳಿದಿವೆ. Kanakadasa ರಿಗೆ ದರ್ಶನ ನೀಡಲು ಕೃಷ್ಣನ ವಿಗ್ರಹವು ತಿರುಗಿದ್ದಿದ್ದರೆ ಈ ವಿಗ್ರಹಗಳು ಈಗ ದೇವರ ಹಿಂದೆ ಇರಬೇಕಾಗಿತ್ತು. ಆದರೆ ಹಾಗಿಲ್ಲ.
ಇದಲ್ಲದೆ 13ನೇ ಶತಮಾನದಲ್ಲಿ ಮಧ್ವಾಚಾರ್ಯರು ಸ್ಥಾಪಿಸಿದ್ದ ಕೃಷ್ಣ ವಿಗ್ರಹವು ಪಶ್ಚಿಮಕ್ಕೆ ಮುಖ ಮಾಡಿತ್ತು. ಪವಾಡಗಳಿಂದಾಗಿ ಅದು ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗಿತು ಎಂಬುದು ನಿಜವಲ್ಲ. ಮೂಲ ಪೂರ್ವ ಪ್ರವೇಶ ದ್ವಾರವನ್ನು ಜನಸಂದಣಿ ನಿಯಂತ್ರಣ ಮತ್ತು ಧಾರ್ಮಿಕ ನಿರ್ವಹಣೆಗಾಗಿ ಮುಚ್ಚಲಾಯಿತು ಅಂತ ದಾಖಲೆಗಳೇ ಹೇಳುತ್ತವೆ. ಬನ್ನಂಜೆ ಗೋವಿಂದಾಚಾರ್ಯರು ಸೇರಿದಂತೆ ಆಧುನಿಕ ವಿದ್ವಾಂಸರ ವಿದ್ವತ್ಪೂರ್ಣ ಸಂಶೋಧನೆಯು Kanakadasa ರನ್ನು ಹೊರಗಿಟ್ಟ ಕಥೆಗೆ ಯಾವುದೇ ಶಾಸನ ಅಥವಾ ನಿರೂಪಣೆ ಸಹಿತವಾದ ಪುರಾವೆಗಳಿಲ್ಲ ಎಂದು ತೀರ್ಮಾನಿಸಿದೆ. ಈ ಕಥೆ ಮೊದಲು ವಸಾಹತುಶಾಹಿ ಮತ್ತು ವಸಾಹತುಶಾಹಿ ನಂತರದ ಯುಗಗಳಲ್ಲಿ ಬ್ರಿಟಿಷ್ ಪ್ರೇರಿತ ಜಾತಿವಾದದಿಂದ ಪ್ರೇರಿತಗೊಂಡು ಜಾನಪದ ಕಥೆಗಳಲ್ಲಿ ಕಾಣಿಸಿಕೊಂಡಿತು. Kanakadasa ರಿಗೆ ಪ್ರವೇಶ ನಿರಾಕರಿಸಲ್ಪಟ್ಟ ಯಾವುದೇ ಪ್ರಕರಣದ ಬಗ್ಗೆ ಮೂಲ ಜೀವನ ಚರಿತ್ರೆ, ಮೌಖಿಕ ಸಂಪ್ರದಾಯಗಳು ಮತ್ತು ದೇವಾಲಯದ ದಾಖಲೆಗಳಲ್ಲಿ ಉಲ್ಲೇಖವಿಲ್ಲ. ಮುಖ್ಯವಾಗಿ ಅಲ್ಲಿನ ಧಾರ್ಮಿಕ ಅಧಿಕಾರಿಗಳು Kanakadasa ರನ್ನು ಕಡೆಗಣಿಸಿರಲಿಲ್ಲ. ಪ್ರಸಿದ್ಧ ದ್ವೈತ ಸಂತ ವ್ಯಾಸರಾಜರು ಅವರನ್ನು ತಮ್ಮ ನೆಚ್ಚಿನ ಶಿಷ್ಯರನ್ನಾಗಿ ಸ್ವೀಕರಿಸಿದ್ದರು ಮತ್ತು ವಾದಿರಾಜರು ಅವರಿಗೆ ದೇವಾಲಯದ ಬಳಿಯೇ ವಸತಿ ಜಾಗವನ್ನು ಒದಗಿಸಿದ್ದರು. ಹಾಗಾದರೆ ಕನಕನ ಕಿಂಡಿಯ ನಿಜವಾದ ಕಥೆ ಏನು? ವಾದಿರಾಜರು Kanakadasa ರಿಗೆ ದೇವಾಲಯದ ಪಶ್ಚಿಮದ ದ್ವಾರದ ಮುಂಭಾಗದಲ್ಲಿ ವಸತಿ ವ್ಯವಸ್ಥೆ ಮಾಡಿದ್ದರು. ಅವರು ಅಲ್ಲಿ ವಾಸ್ತವ್ಯವಿದ್ದಾಗ ಒಂದು ದಿನ ರಾತ್ರಿ ಅವರು ತನ್ಮಯತೆಯಿಂದ ಕೀರ್ತನೆ ಹಾಡುತ್ತಿದ್ದ ಸಂದರ್ಭ ಅಲ್ಲಿ ಸಣ್ಣ ಕಂಪನದ ಅನುಭವ ಆಗಿತ್ತು. ಮರುದಿನ ನೋಡಿದಾಗ ದೇವಾಲಯದ ಪಶ್ಚಿಮದ ಗೋಡೆಯಲ್ಲಿ ಒಂದು ಬಿರುಕು ಉಂಟಾಗಿತ್ತು. ಆ ಮೂಲಕ Kanakadasa ರು ವಾಸ್ತವ್ಯವಿದ್ದ ಜಾಗಕ್ಕೆ ನೇರವಾಗಿ ಕೃಷ್ಣನ ಮೂರ್ತಿ ಕಾಣಿಸ್ತಾ ಇತ್ತು. ಹಾಗಾಗಿಯೇ ಅದಕ್ಕೆ kanakana kindi ಎಂಬ ಹೆಸರು ಬಂತು. ವಾದಿರಾಜ ಗುರುವರ ಚರಿತಾಮೃತದಲ್ಲಿ ಇದರ ಉಲ್ಲೇಖವಿದೆ. ನಾವು ಈಗ ಉಡುಪಿಯಲ್ಲಿ ಶ್ರೀಕೃಷ್ಣನ ದರ್ಶನ ಮಾಡುವಂತಹ ಆ ಸಣ್ಣ ಕಿಟಕಿ ಇದೆಯಲ್ವಾ, ಹೆಚ್ಚಿನವರು ಭಾವಿಸಿರುವ ಹಾಗೆ ಅದು kanakana kindi ಅಲ್ಲ. 9 ಚದರ ರಂಧ್ರಗಳನ್ನು ಹೊಂದಿರುವ ಆ ಕಿಟಕಿಯನ್ನು ನವಗ್ರಹ ಕಿಟಕಿ ಅಂತ ಕರೆಯಲಾಗುತ್ತದೆ. ಗರ್ಭಗುಡಿಯ ಮುಂದೆ ಒಂದು ಸಣ್ಣ ಮಂಟಪವಿದೆ. ಆ ಮಂಟಪದ ಮುಂದೆ ಪಶ್ಚಿಮಕ್ಕೆ ಒಂದು ಸಭಾಂಗಣವಿದೆ. ಈ ಸಭಾಂಗಣದ ಗೋಡೆಯ ಮೇಲೆ kanakana kindi ಇದೆ. ಇದು Kanakadasa ರು ಮತ್ತು ಕನಕನ ಕಿಂಡಿಯ ನಿಜವಾದ ಕಥೆ. ಇನ್ನಾದರೂ ನಾವು ನಮ್ಮ ಶ್ರೀಮಂತ ಐತಿಹಾಸಿಕ ಪರಂಪರೆಯನ್ನು ಗೌರವದಿಂದ ಕಾಣೋಣ ಮತ್ತು ವಸಾಹತುಶಾಹಿ ಪ್ರೇರಿತ ಮಿಥ್ಯ ಕಥೆಗಳಿಂದ ದೂರವಿರೋಣ. ಈ ವಿಡಿಯೋವನ್ನು ಹಂಚಿಕೊಳ್ಳುವ ಮೂಲಕ ನೈಜ ವಿಚಾರವನ್ನು ಎಲ್ಲರಿಗೂ ಪಸರಿಸೋಣ. ನಮಸ್ಕಾರ.